ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ಎಂದರೆ ಏನು? ಅರಿವಿನ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಪಂಚದಲ್ಲಿ ಬಹಳಷ್ಟು ಬಿಡಿಸಲಾಗದ ಸಮಸ್ಯೆಗಳಿವೆ. ಆದರೆ ಅವುಗಳಲ್ಲಿ ಒಂದು ಶಬ್ದ ಮಾತ್ರ ಕಠಿಣ ಕಗ್ಗಟ್ಟು ಎಂದು ಗುರುತಿಸಿಕೊಂಡಿದೆ. ಆ ಶಬ್ದವೇ ಅರಿವು. ಬ್ರಿಟನ್ನಿನ ಮನಃಶಾಸ್ತ್ರಜ್ಞ ಸ್ಟುವರ್ಟ್ ಬರೆಯುತ್ತಾರೆ, ನಿಜಕ್ಕೂ ಅರಿವು ಎನ್ನುವುದು ಒಂದು ಅತ್ಯಾಕರ್ಷಕ, ಆದರೆ ಗ್ರಹಿಕೆಗೆ ನಿಲುಕದ ವಿದ್ಯಮಾನ. ಇದುವರೆಗೆ ಇದುವರೆಗೂ ಅದರ ಕುರಿತು ಯಾವ ಮೌಲ್ಯಯುತ ಬರವಣಿಗೆಯನ್ನು ನಾನು ಕಂಡಿಲ್ಲ. ತತ್ವಜ್ಞಾನಿಗಳಿಂದ ಹಿಡಿದು ನರಮನೋವಿಜ್ಞಾನಿಗಳು, ವಿಜ್ಞಾನಿಗಳು, ಮನೋವಿಜ್ಞಾನಿಗಳು ಮತ್ತು ವೈಜ್ಞಾನಿಕ ಸಂಶೋಧಕರು ಈ ಕುರಿತು ಸಾಕಷ್ಟು ತಲೆ ಕೆಡಿಸಿಕೊಂಡಿದ್ದಾರೆ. ಆದರೆ ಈ ಕಠಿಣ ಕಗ್ಗಟ್ಟನ್ನು ಕಂಗಟ್ಟನ್ನು ಮಾತ್ರ ತನ್ನ ಗುಟ್ಟನ್ನು ತನ್ನ ಗುಟ್ಟು ಬಿಟ್ಟುಕೊಟ್ಟಿಲ್ಲ. ವಚನಗಳು ಆಸಕ್ತಿಯಿಂದ ಓದಲು ಶುರು ಮಾಡಿದಾಗಿನಿಂದ ನನ್ನಲ್ಲಿ ತೀವ್ರ ಕುತೂಹಲ ಹುಟ್ಟಿಸಿದ ಶಬ್ದ ಅರಿವು. ಯಾವುದನ್ನು ಶರಣರು ಅರಿವು ಎಂದು ಕರೆದರು? ನಿಜ ಜೀವನದಲ್ಲಿ ಪ್ರಜ್ಞಾಪೂರ್ವಕವಾಗಿ ಬದುಕುವುದನ್ನು ಅರಿವು ಎಂದು ಕರೆದರೆ ನಿಜ ಪ್ರಜ್ಞೆ ಎಂಬುದು ಇದರ ಸಮಾನಾರ್ಥಕ ಪದವೇ ಎನ್ನುವ ಗೊಂದಲಗಳು ಹುಟ್ಟಿಕೊಳ್ಳುತ್ತಿದ್ದವು. ಆದರೆ ಹಾಗೆ ಪ್ರಜ್ಞಾಪೂರ್ವಕವಾಗಿ ಬದುಕುವ ಪ್ರಯೋಗ ನಡೆಸಿದಾಗ ಮನಸ್ಸು ದಣಿಯುತ್ತಿತ್ತು. ಎಷ್ಟೋ ಸಲ ನಿತ್ಯದ ದಿನಚರಿಯಲ್ಲಿ ಇದನ್ನು ಪ್ರಾಯೋಗಿಕವಾಗಿ ಅಳವಡಿಸಲು ಸಾಧ್ಯವಾಗದೆ ಸೋಲುತ್ತಿದ್ದೇನೆ ಎಂದು ಭಾಸವಾಗುತ್ತಿತ್ತು. ಆಗ ಇಂಥ ಒತ್ತಾಯದ ಹೇಳಿಕೆಗಳಲ್ಲೇ ಏನೋ ದೋಷವಿದೆ ಎಂದು ಭಾಸವಾಗತೊಡಗಿತು. ಅರಿವು ಎಂಬುದರ ಅರ್ಥ ಮತ್ತೇನೋ ಇದೆ ಎಂದು ಅರಿವಾಗಿದ್ದೇ ಆಗ. ಸೃಷ್ಟಿಯಂತೆ ಸೃಷ್ಟಿಯಂತೆ ಜೀವನವು ನಿಗೂಢವೇ? ನಿಗೂಢತೆಯ ಒಂದಂಶ ನಾನೇ ಆಗಿರುವಾಗ ಅದನ್ನು ಕಾಣುವ ಕೌಶಲ್ಯ ಕೂಡ ನಮ್ಮಲ್ಲೇ ಇದೆ ಎನ್ನುತ್ತಾರೆ ಶರಣರು. ಬಿಸಿಲು, ಮಳೆ, ಗಾಳಿಗೆ ಎದೆಯೊಡ್ಡಿ ನಿಲ್ಲುವ ನೆಲದಂತೆ ಜೀವವು ಆಂತರ್ಯದಲ್ಲಿ ಸಹಜವಾಗಿ ತೆರೆದುಕೊಳ್ಳಬೇಕು. ಅದೇ ಅರಿವು. ಅರಿವು ಎಂಬ ಶಬ್ದ ಒಂದೊಂದು ವಚನದಲ್ಲಿ ಒಂದೊಂದು ನೆಲೆಯಲ್ಲಿ ತನ್ನ ಅರ್ಥವನ್ನು ವಿಸ್ತರಿಸಿಕೊಳ್ಳುತ್ತದೆ. ಉದಾಹರಣೆಗೆ ಚನ್ನಬಸವಣ್ಣನವರು ಹೇಳ್ತಾರೆ, ಅರಿವು ಅರಿವುಳ್ಳಾತಂಗೆ ಅಗ್ಗವಣಿಯ ಹಂಗೇಕೆ, ಅರಿವುಳ್ಳಾತನೇ ಜಂಗಮ. ಅಕ್ಕಮಹಾದೇವಿಯ ಪ್ರಕಾರ ಅರಿವು ಕಣ್ತೆರೆಯದಲ್ಲಿ ಅರಿವು ಕಣ್ತೆರೆದವರಲ್ಲಿ ಆರತಿ ಎನ್ನಲಯ್ಯ, ನಿರ್ಮ ನಿರ್ವಯಲವು ಅರಿವುತ್ತ ಬೆರಗಾದೆ. ಹೀಗೆ ವಚನಗಳಲ್ಲಿ ಅರಿವು ಎಂಬುದಕ್ಕೆ ಅನೇಕ ವ್ಯಾಖ್ಯಾನಗಳು, ಅನಂತ ಅರ್ಥಗಳು. ಏನನ್ನು ಅರಿಯುವುದು, ಯಾರನ್ನು ಅರಿಯುವುದು, ಯಾಕಾಗಿ ಅರಿಯುವುದು, ಅಸಲಿಗೆ ಅರಿವು ಎಂದರೆ ಏನು, ಅರಿವು ಯಾರಿಗೆ ಬೇಕು? ಈ ಹಿಂದೆ ಯಾವತ್ತೂ ಈ ಬಗ್ಗೆ ತಲೆ ತಲೆಕೆಡಿಸಿಕೊಂಡಿರಲಿಲ್ಲ. ಆದರೆ ಅರಿವಿಲ್ಲದ ಇಷ್ಟು ದಿನ ಬದುಕಿಲ್ಲವೇ ಎನ್ನುವ ಪ್ರಶ್ನೆ ಸಹಜ. ಜೀವನದ ನಿಜ ಅಸ್ತಿತ್ವ ಆ ಅರಿವು. ಆದ್ದರಿಂದ ಅದನ್ನು ತಿಳಿದುಕೊಳ್ಳುವ ಅದನ್ನು ತಿಳಿದುಕೊಳ್ಳುವ ಅಗತ್ಯವಿದೆ ಎನ್ನುವುದು ಶರಣರ ದರ್ಶನ. ತೀರಾ ಸರಳವಾಗಿ ಹೇಳುವುದಾದರೆ, ನಾನೊಂದು ಕಾರನ್ನು, ದೂರದರ್ಶನವನ್ನು, ಫ್ರಿಜ್ಜನ್ನು ಕೊಂಡುಕೊಂಡರೆ ಅದರ ಇಡೀ ಕೈಪಿಡಿಯನ್ನು ಓದುತ್ತೇವೆ. ಕೊನೆ ಪಕ್ಷ ಅವುಗಳನ್ನು ಪರಿಣಾಮಕಾರಿಯಾಗಿ ಉಪಯೋಗಿಸಿಕೊಳ್ಳುವುದು ಹೇಗೆ ಎನ್ನುವಷ್ಟು ಅವಶ್ಯಕ ಮಾಹಿತಿಯನ್ನು ಪಡೆದುಕೊಳ್ಳುತ್ತೇವೆ. ಅದೇ ರೀತಿ ನಮ್ಮೊಳಗಿರುವ ಅಂತರಾತ್ಮ ಸಾಮರ್ಥ್ಯದ ಬಗ್ಗೆ ತಿಳಿದಷ್ಟು ಬದುಕಿನ ಬಗ್ಗೆ ಸ್ಪಷ್ಟತೆ ಸಿಗುತ್ತಾ ಹೋಗುತ್ತದೆ. ಅರಿವು ಕಣ್ತೆರೆಯುವ ಮೊದಲ ಹೆಜ್ಜೆ ಇದು. ಅರಿವು ಜಾಗೃತಗೊಳಿಸುವ ಜಾಗೃತಗೊಳಿಸಿಕೊಳ್ಳುವಂಥದ್ದೇ, ತಾನಾಗಿಯೇ ಮಾಡುವಂಥದ್ದೇ ಇಲ್ಲ, ನಾವು ಕಂಡಿಕೊ ಕಂಡುಕೊಳ್ಳುವಂಥದ್ದೇ. ನಮ್ಮನ್ನು ಆಳುವ ಭಾವನೆಗಳೊಂದಿಗೆ, ನಿಯಂತ್ರಿಸುವ ವಿಚಾರಗಳೊಂದಿಗೆ ನಿರಂತರವಾಗಿ ನಡೆಯುವ ಹೋರಾಟ, ಹೊಂದಾಣಿಕೆಗಳೇ ಜೀವನ. ಭಾವನೆಗಳೇ ಬದುಕಲ್ಲ, ವಿಚಾರಗಳೇ ವಿಶ್ವವಲ್ಲ. ಇದೊಂದು ವಿಚಿತ್ರ ಸಂಬಂಧ. ಭಾವನೆಗಳಿಗೆ ಅಡಿಯಾಗ ಅಡಿಯಾಳಾಗದಂತೆ, ವಿಚಾರಗಳಿಗೆ ಜೋತು ಬೀಳದಂತೆ ಜಾಗೃತ ಅವಸ್ಥೆಯಲ್ಲಿ ಮನಸ್ಸು ಇಟ್ಟುಕೊಳ್ಳಬೇಕು. ಮನಸ್ಸಿನ ನಿರಂತರ ಅನುಸಂಧಾನದಿಂದ ಅರಿವಿನ ಕಣ್ಣು ತೆರೆದುಕೊಳ್ಳುತ್ತದೆ. ಇದನ್ನೇ ಸ್ವತಃ ಪ್ರಜ್ಞೆ, ಎಚ್ಚರ ಎನ್ನುತ್ತಾರೆ. ಅರಿವು ಎಂದರೆ ತಿಳುವಳಿಕೆ, ವಿಶೇಷ ತಿಳುವಳಿಕೆ. ಇದು ನಮಗೆ ಒದಗದ ಹೊರತು ಜೀವನದ ಅರ್ಥ ಗೋಚರಿಸಲಾರದು. ಬದುಕು ಶುಭ್ರವಾಗಲು, ಬದಲಾಗಲು ಅರಿವು ಬೇಕು. ನೀವು ಅರಿವಾಗಿ ಮುಂದುವರಿದ ಕಾರಣ ನಿಮ್ಮಿಂದಲೇ ನಿಮ್ಮನ್ನರಿದೆ ಎನ್ನುವ ಬಸವಣ್ಣನವರ ಮಾತು ಗಮನಿಸಿ. ಅರಿವು ಸತ್ಯದ ದಾರಿಯಲ್ಲಿ ಮುಂದೆ ನಡೆಸುವ ಗುರು, ಆತ್ಮವಿಶ್ವಾಸ, ಅಂತರ್ಗತ ಪ್ರಜ್ಞೆ, ಇದ್ದದ್ದನ್ನು ಇದ್ದಂತೆ ಗ್ರಹಿಸಬಲ್ಲ ಸ್ಪಷ್ಟತೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ಶರಣಾರ್ಥಿಗಳು.